ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಮಾರ್ಚ್ ತಿಂಗಳಲ್ಲಿ ಹದಿನಾಲ್ಕನೇ ದಿನಾಂಕದಂದು ಗ್ರಹಗಳ ಸಂಚಾರದಲ್ಲಿ ಚಂದ್ರಗ್ರಹಣವು ನಡೆಯಲಿದ್ದು, ಗ್ರಹಗಳ ಪ್ರಭಾವ ಪ್ರಕೃತಿ ಮಾನವರ ಮೇಲೆ ಯಾವುದನ್ನು ಸೂಚಿಸುತ್ತಿದೆ, ಯಾವ ವಿಷಯಗಳ ಬಗ್ಗೆ ಸೂಚಿಸುತ್ತಿದೆ ಅನ್ನುವುದರ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿಸ್ತಾ ಇದ್ದೀನಿ. ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ, ಮಾರ್ಚ್ ಮಾಸದಲ್ಲಿ ಗ್ರಹಗಳ ವಿಶಿಷ್ಟ ಸಂಯೋಜನೆ ಆಗಲಿದೆ, ಗ್ರಹಗಳ ದೃಷ್ಟಿಯಿಂದ ಯೂನಿಕ್ ಕಾಂಬಿನೇಷನ್ ಕ್ರಿಯೇಟ್ ಆಗ್ತಾ ಇದೆ. ಗ್ರಹಗಳ ಈ ಸಂಯೋಜನೆ ಯಾವ ವಿಷಯಗಳ ಬಗ್ಗೆ ಸೂಚಿಸುತ್ತಿದೆ ಅನ್ನುವುದರ ಬಗ್ಗೆ ಕೆಲವು ವಿಷಯಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ಖಗೋಳಶಾಸ್ತ್ರ ಪ್ರಕಾರವಾಗಿ ವೈಜ್ಞಾನಿಕವಾಗಿ ಚಂದ್ರಗ್ರಹಣವು ಹೇಗೆ ಸಂಭವಿಸುತ್ತದೆ ಅನ್ನುವುದರ ಬಗ್ಗೆ ಈಗಾಗಲೇ ನೀವೆಲ್ಲರೂ ತಿಳಿದಿರ್ತೀರ. ಭೂಮಿಯು ಚಂದ್ರ ಮತ್ತು ಸೂರ್ಯಗ್ರಹಗಳ ನಡುವೆ ಇರುವಾಗ ಚಂದ್ರಗ್ರಹಣ ಸಂಭವಿಸುತ್ತದೆ. ಚಂದ್ರಗ್ರಹ ಭೂಮಿಯ ಕಕ್ಷೆಗೆ ಚಲಿಸಿ ಬಂದಾಗ ಭೂಮಿಯು ಸೂರ್ಯನ ಬೆಳಕನ್ನು ತಡೆಹಿಡಿದಾಗ ಚಂದ್ರನ ಮೇಲೆ ನೆರಳು ಆವರಿಸುತ್ತದೆ. ಆ ನೆರಳು ಚಂದ್ರಗ್ರಹವನ್ನು ಬೇರೆ ಬಣ್ಣದಿಂದ ಗೋಚರಿಸುವಂತೆ ಮಾಡುತ್ತದೆ. ಹಾಗಾಗಿ ಈ ವರ್ಷ ಮಾರ್ಚ್ ತಿಂಗಳಲ್ಲಿ ಹದಿನಾಲ್ಕನೇ ದಿನಾಂಕದಂದು ಚಂದ್ರಗ್ರಹವು ಕೆಂಪು ಬಣ್ಣದಿಂದ ಕಾಣಿಸೋದ್ರಿಂದ ಕೆಂಪು ಚಂದ್ರಗ್ರಹಣ ಅನ್ನುವಂತೆ ಹೆಸರಿಸಲಾಗಿದೆ. ಈ ಚಂದ್ರಗ್ರಹಣವು ಭಾರತದಲ್ಲಿ ಗೋಚಾರ ಆಗೋದಿಲ್ಲ, ಹಾಗಾಗಿ ಆಚರಣೆ ಸೂತಕ ಇರೋದಿಲ್ಲ. ಹೊರ ರಾಷ್ಟ್ರಗಳಾದಂತಹ ಅಮೇರಿಕಾ, ಅಂಟಾರ್ಟಿಕಾ, ಯುರೋಪ್, ಆಫ್ರಿಕಾ ದೇಶದ ಕೆಲವು ಪ್ರದೇಶಗಳಲ್ಲಿ ಚಂದ್ರಗ್ರಹಣವು ಗೋಚರಿಸೋದ್ರಿಂದ ಆಯಾ ಪ್ರದೇಶಗಳಿಗೆ ಚಂದ್ರಗ್ರಹಣದ ಎಫೆಕ್ಟ್ ಹೆಚ್ಚಾಗಿ ಇರಲಿದೆ. ಖಗೋಳ ಆಧಾರಿತವಾಗಿ ಚಂದ್ರಗ್ರಹಣವು ನಡೆಯುವ ಸಮಯ ಭಾರತದ ಬೆಳಗಿನ ಸಂದರ್ಭದಲ್ಲಿ, ಹಗಲಿನ ಸಂದರ್ಭದಲ್ಲಿ ಆಗಿರೋದ್ರಿಂದ ಭಾರತದಲ್ಲಿ ಗೋಚಾರ ಆಗೋದಿಲ್ಲ. ಬೆಳಿಗ್ಗೆ ಒಂಬತ್ತು ಇಪ್ಪತ್ತೊಂಬತ್ತು ಎ ಎಂ ಇಂದ ಮೂರು ಮೂವತ್ತು ಪಿ ಎಮ್ವರೆಗೂ ಚಂದ್ರಗ್ರಹಣವು ನಡೆಯುವಂತಹ ಕಾಲಾವಧಿ ಅನ್ನುವುದು ನಮಗೆ ಖಗೋಳದ ಆಧಾರಿತವಾಗಿ ತಿಳಿದು ಬಂದಂತಹ ವಿಷಯ ಆಗಿದೆ. ಗ್ರಹಗಳ ಸ್ಥಿತಿ, ದೃಷ್ಟಿ ಅದ್ಭುತ ವಿಶಿಷ್ಟ ಸಂಯೋಜನೆಯನ್ನು ರೂಪುಗೊಳ್ಳುವಂತೆ ಮಾಡ್ತಾ ಇರೋದ್ರಿಂದ ಆಧ್ಯಾತ್ಮದ ಉನ್ನತಿಗೆ ಒಳ್ಳೆಯ ಕಾಲವಾಗಿರುತ್ತೆ. ಮಂತ್ರಸಿದ್ಧಿಗೆ, ಜಪ ಧ್ಯಾನ ಮಾಡಲಿಕ್ಕೆ ಈ ಕಾಲವು ಹೆಚ್ಚು ಫಲವನ್ನು ನೀಡುತ್ತೆ. ಹಾಗಾಗಿ ಮಂತ್ರಸಿದ್ಧಿಯನ್ನು ಮಾಡಿಕೊಳ್ಳುವವರು, ಹೆಚ್ಚು ಆಧ್ಯಾತ್ಮದ ಉನ್ನತಿಯ ಇಚ್ಛೆ ಇರುವವರು ಈ ಕಾಲವನ್ನು ಪ್ರತಿಯೊಬ್ಬರು ಸರಿಯಾಗಿ ಉಪಯೋಗ ಮಾಡಿಕೊಳ್ಳಬಹುದು. ಪ್ರತಿಯೊಬ್ಬರು ಏನು ಯೋಚಿಸಬೇಕು? ಮನುಷ್ಯರಾದ ನಾವು ಜನ್ಮಿಸಿ ಎಷ್ಟು ವರ್ಷಗಳಾಗಿದೆ, ಆದರೆ ಗ್ರಹಗಳಾದ ಸೂರ್ಯ, ಚಂದ್ರ ಇನ್ನಿತರ ಗ್ರಹಗಳು ಜನ್ಮಿಸಿ ಎಷ್ಟು ವರ್ಷಗಳಾಗಿದೆ, ಹೀಗೆ ಯೋಚಿಸುವಾಗ ಅನ್ನಿಸುವಂಥದ್ದು ವಿಶ್ವಶಕ್ತಿಗೆ ಶರಣಾಗತರಾಗಬೇಕು ಅನ್ನುವುದು. ಹಾಗಾಗಿ ಪ್ರತಿಯೊಬ್ಬರೂ ವಿಶ್ವಶಕ್ತಿಯನ್ನು ಧ್ಯಾನಿಸಬೇಕು. ನಿಮ್ಮ ಪ್ರಕಾರವಾಗಿ ದೇವರು ವಿಷ್ಣು ಆಗಿರಬಹುದು, ಶಿವ ಆಗಿರಬಹುದು, ದೇವಿ ಶಕ್ತಿ ಆಗಿರಬಹುದು, ಯಾವುದೇ ರೂಪದಲ್ಲಿ ಆದರೂ ನೀವು ಧ್ಯಾನಿಸಬೇಕು. ಯಾಕೆಂದರೆ ಇಂಥ ಕಾಲದಲ್ಲಿ ನೀವು ಧ್ಯಾನಿಸೋದ್ರಿಂದ ನಿಮ್ಮ ಆಧ್ಯಾತ್ಮದ ಉನ್ನತಿ ಹೆಚ್ಚು ಪ್ರಗತಿಯ ಕಡೆಗೆ ಸಾಗುತ್ತೆ. ಹಾಗೆಯೇ ನಿಮ್ಮೊಳಗಿರುವಂತಹ ಅಂತರ್ಶಕ್ತಿಯ ಜಾಗೃತಿಯನ್ನು ವಿಶ್ವಶಕ್ತಿಯೊಂದಿಗೆ ಜೋಡಣೆ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ನೀವು ಮಾಡಿದಂತಾಗುತ್ತೆ. ಧ್ಯಾನಿಸುವಾಗ ನೀವು ನಿಮ್ಮ ಅಂತರ್ಶಕ್ತಿಯನ್ನು ನಂಬಿ ನೀವು ಧ್ಯಾನಿಸಬೇಕಾಗತ್ತೆ. ಏಕೆಂದರೆ ಸಮಸ್ತವಾದಂತಹ ನಿಮ್ಮ ಜೀವನದ ಪ್ರತಿ ಹಂತದಲ್ಲಿಯೂ ಸಾಕ್ಷಿಯಾಗಿ ಅಂತರ್ಶಕ್ತಿಯಾಗಿ ಇರುವಂತಹ ಆ ಶಕ್ತಿಯನ್ನು ನೀವು ಪ್ರತಿಯೊಬ್ಬರು ನಂಬಬೇಕಾಗುತ್ತೆ. ಕೆಲವರು ಪರಿಹಾರದ ಬಗ್ಗೆ ನನಗೆ ಈಗಾಗಲೇ ಕೇಳಿದ್ದೀರಾ. ನೀವು ಮಂತ್ರ ಪಠನೆ ಮಾಡುವಾಗ ನಿಮಗೆ ನಾನೇನಾದರೂ ವಿಶೇಷವಾಗಿ ಇಂಥದ್ದೇ ಮಂತ್ರ ನೀವು ಸಿದ್ಧಿ ಮಾಡಿಕೊಳ್ಬೇಕು, ಪಠಿಸಬೇಕು ಅನ್ನುವುದನ್ನು ನಾನು ಕೊಟ್ಟಿದ್ದರೆ ಅದನ್ನು ನೀವು ಮಾಡ್ಬೋದು. ಆದರೆ ನೀವು ಸಾಮಾನ್ಯವಾಗಿ ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಗಳಲ್ಲಿ ಪಠಿಸಿ, ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಗಳಲ್ಲಿ ಪಠಿಸಿ. ಹಾಗೆ ನಿಮಗೆ ಇಚ್ಛೆ ಇದ್ದರೆ ದೇವಾಲಯಗಳಲ್ಲಿ ನೀವು ಪೂಜಿಸಬಹುದು, ನೀವು ಅಭಿಷೇಕಕ್ಕೆ ನೀವು ಕೊಡಬಹುದು. ಈ ರೀತಿ ಪರಿಹಾರಗಳನ್ನು ನೀವು ಮಾಡಿಕೊಳ್ಳೋದ್ರಿಂದ ನಿಮ್ಮ ಮಾನಸಿಕವಾದಂತಹ ಧೈರ್ಯ ನಿಮಗೆ ಹೆಚ್ಚಾಗುತ್ತೆ ಅನ್ನುವುದಿದ್ರೆ ಯಾವ ರೀತಿಯ ಪರಿಹಾರವನ್ನಾದರೂ ನೀವು ಮಾಡಿಕೊಳ್ಬೋದು. ಆದರೆ ಮುಖ್ಯವಾಗಿ ನಿಮ್ಮೊಳಗಿರುವಂತಹ ಶಕ್ತಿಯನ್ನು ನಂಬಿಯೇ ನೀವು ಪ್ರತಿ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗತ್ತೆ. ಆ ಶಕ್ತಿಯನ್ನು ನಂಬಿದ್ದೇ ಆದಲ್ಲಿ ನಿಮಗೆ ಎಲ್ಲ ಹಂತದಲ್ಲಿ ಆ ಶಕ್ತಿಯೇ ಮಾರ್ಗದರ್ಶನವನ್ನು ನೀಡುತ್ತದೆ ಅನ್ನುವುದು ಇಲ್ಲಿ ನನ್ನ ಮಾತಿನ ಅರ್ಥವಾಗಿದೆ.
ಚಂದ್ರಗ್ರಹಣದ ಕಾಲದಲ್ಲಿ ಗ್ರಹಗಳ ಸ್ಥಿತಿ, ಗ್ರಹಗಳ ದೃಷ್ಟಿ, ಗ್ರಹಗಳ ಎಫೆಕ್ಟ್ ಯಾವ ರೀತಿ ಇರಲಿದೆ ಅನ್ನುವುದರ ಬಗ್ಗೆ ಈಗ ತಿಳಿಸ್ತಾ ಇದ್ದೇನೆ. ಚಂದ್ರಗ್ರಹಣ ಕಾಲದಲ್ಲಿ ಚಂದ್ರಗ್ರಹವು ಸಿಂಹರಾಶಿಯ ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಒಂದನೇ ಪಾದದಲ್ಲಿ ಸಂಚಾರ ಮಾಡಿ ಸಂಚರಿಸಿ ಮುಂದುವರೆದು ಚಂದ್ರಗ್ರಹವು ಕನ್ಯಾ ರಾಶಿಯನ್ನು ಪ್ರವೇಶಿಸಿ ಉತ್ತರ ಫಾಲ್ಗುಣಿ ನಕ್ಷತ್ರದ ಎರಡನೇ ಪಾದದಲ್ಲಿ ಸಂಚರಿಸಲಿದ್ದು, ಕನ್ಯಾ ರಾಶಿಯಲ್ಲಿ ಕೇತುಗ್ರಹವು ಈಗಾಗಲೇ ಸಂಚರಿಸ್ತಾ ಇದ್ದು, ಅಲ್ಲಿ ಕೇತುಗ್ರಹ ಮತ್ತು ಚಂದ್ರಗ್ರಹದ ಸಂಯೋಜನೆ ಆಗಲಿದೆ. ನಿಯರೆಸ್ಟ್ ಡಿಗ್ರಿಯಲ್ಲಿ ಈ ಗ್ರಹಗಳು ಸಂಚರಿಸ್ತಾರೆ. ಈ ಗ್ರಹಗಳ ಯುತಿ ಮತ್ತು ಸಿಂಹರಾಶಿಯಲ್ಲಿ ಚಂದ್ರಗ್ರಹ ಸಂಚರಿಸುವಾಗ ಗ್ರಹಗಳ ದೃಷ್ಟಿ ಮತ್ತು ಯಾವ ರೀತಿ ಈ ಗ್ರಹಗಳ ಸಂಯೋಗದಿಂದ ಏನು ಫಾರ್ಮ್ ಆಗುತ್ತೆ ಅನ್ನುವುದರ ಬಗ್ಗೆ ನಾನೀಗ ತಿಳಿಸ್ತಾ ಇದ್ದೇನೆ. ಚಂದ್ರಗ್ರಹ ಮತ್ತು ಗುರುಗ್ರಹ ಪರಸ್ಪರ ಕೇಂದ್ರದಲ್ಲಿ ಇರೋದ್ರಿಂದ ಗಜಕೇಶರಿ ಯೋಗ ಇಲ್ಲಿ ನಿರ್ಮಾಣ ಆಗುತ್ತೆ, ಈ ಯೋಗ ಫಾರ್ಮ್ ಆಗುತ್ತೆ. ಮತ್ತು ಚಂದ್ರ ಗುರು ಗ್ರಹಗಳಿಂದ ಅಮಲ ಯೋಗವು ಫಾರ್ಮ್ ಆಗುತ್ತೆ. ಅದೇ ರೀತಿಯಾಗಿ ಶನಿಗ್ರಹ ಚಂದ್ರಗ್ರಹ ಪರಸ್ಪರ ಕೇಂದ್ರದಲ್ಲಿ ಇರೋದ್ರಿಂದ ಶಶಾಯೋಗವು ಫಾರ್ಮ್ ಆಗುತ್ತೆ. ಈ ಯೋಗಗಳಿಂದ ಏ ಯಾವುದರ ಒಂದು ಸೂಚನೆ ಇದೆ ಅನ್ನುವುದರ ಬಗ್ಗೆ ನಾವು ತಿಳಿಯುವಾಗ, ಜನಾಂಗೀಯ ನಾಯಕತ್ವ ಅಂದರೆ ಈ ಈ ಸಮಾಜದ ಬಗ್ಗೆ ಇದು ಕೆಲವು ಸೂಚನೆಗಳನ್ನು ನೀಡುತ್ತೆ. ಅಧಿಕಾರ ಮತ್ತು ಜನಾಂಗೀಯವಾಗಿ ನಾಯಕತ್ವದ ಬಗ್ಗೆ ಈ ಈ ಒಂದು ಯೋಗವು ಇಲ್ಲಿ ಇಂಡಿಕೇಟ್ ಮಾಡುತ್ತೆ. ಅದೇ ರೀತಿ ಶಶಾಯೋಗವು ಇಲ್ಲಿ ಇಂಡಿಕೇಟ್ ಮಾಡುತ್ತೆ. ಗಜಕೇಶರಿ ಯೋಗವು ಇದೇ ರೀತಿ ಬಲವನ್ನು ಸೂಚಿಸುತ್ತೆ. ಸಿಂಹರಾಶಿಯಲ್ಲಿ ಈ ಈ ಗ್ರಹಣ ಪ್ರಾರಂಭ ಆಗ್ತಾ ಇರೋದ್ರಿಂದ ಸಿಂಹರಾಶಿ ಯಾವುದನ್ನು ಸೂಚಿಸುತ್ತೆ? ಸಿಂಹರಾಶಿ ಈ ಈ ಕಾರಕತ್ವಗಳಲ್ಲಿ ನೋಡುವಾಗ ರಾಶ್ಯಾಧಿಪತಿ ಸೂರ್ಯಗ್ರಹ ಆಗಿರೋದ್ರಿಂದ ರಾಜಗ್ರಹ ಅಂದರೆ ರಾಜ, ನಾಯಕ, ಅಧಿಕಾರ ಮತ್ತು ತಂದೆ ಕಾರಕ, ಪೂರ್ವಿಕರು ಮತ್ತು ಗೌರ್ಮೆಂಟ್ ಈ ಈ ಒಂದು ಗ್ರಹ ಈ ರಾಶಿಯು ಸೂಚಿಸೋದ್ರಿಂದ, ಚಂದ್ರನು ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲೇ ಸಂಚರಿಸೋದ್ರಿಂದ ಇದರ ಮೇಲೆ ಇವುಗಳ ಈ ವಿಷಯಗಳ ಮೇಲೆ ಈ ಗ್ರಹಣದ ಪ್ರಭಾವವು ಇರಲಿದೆ. ಮತ್ತು ಕನ್ಯಾ ರಾಶಿಯಲ್ಲಿ ಚಂದ್ರಗ್ರಹಣ ಪ್ರವೇಶ ಚಂದ್ರಗ್ರಹ ಪ್ರವೇಶ ಆಗಿ ಅಲ್ಲಿ ಸಂಚರಿಸುವುದರಿಂದ ಯಾವುದನ್ನು ಸೂಚಿಸುತ್ತದೆ? ಬುಧಗ್ರಹ ರಾಶ್ಯಾಧಿಪತಿ ಕನ್ಯಾ ಕನ್ಯಾ ರಾಶಿಗೆ ರಾಶ್ಯಾಧಿಪತಿ ಆಗಿರೋದ್ರಿಂದ ಆರ್ಥಿಕವಾದಂಥ ವ್ಯವಸ್ಥೆ ಮತ್ತು information technology, T V media, news media ಆಗ್ಬೋದು, ಬ್ಯಾಂಕಿಂಗ್ ಸಿಸ್ಟಮ್, ಈ ರೀತಿ ನೆಟ್ವರ್ಕ್, ಈ ರೀತಿ ವಿಷಯಗಳ ಬಗ್ಗೆ ಇದರ ಮೇಲೆ ಪ್ರಭಾವವು, ಈ ಗ್ರಹಗಳ ಪ್ರಭಾವವು, ಗ್ರಹಣದ ಪ್ರಭಾವವು ಇರಲಿದೆ. ಕನ್ಯಾ ರಾಶಿಯಲ್ಲಿ ಚಂದ್ರ ಮತ್ತು ಕೇತು ಗ್ರಹಗಳು ಕಂಜಕ್ಷನ್ ಯುತಿಯಲ್ಲಿ ಸಂಚರಿಸೋದ್ರಿಂದ ಈ ಗ್ರಹಗಳನ್ನು ಗುರುಗ್ರಹವು ದೃಷ್ಟಿಸೋದ್ರಿಂದ ಇಲ್ಲಿ ಯಾವ ರೀತಿ ಪ್ರಭಾವ ಆಗುತ್ತೆ ಅಂದರೆ, ಚಂದ್ರಗ್ರಹ ಮನೋಕಾರಕ ಗ್ರಹವಾಗಿ, ಕೇತುಗ್ರಹ ಡೀಪ್ ಆಳಕ್ಕೆ ಇಳಿಯುವಂತಹ ಆಧ್ಯಾತ್ಮದಲ್ಲಿ ಡೀಪ್ ಮೆಡಿಟೇಷನನ್ನು ಸೂಚಿಸುತ್ತೆ. ಈ ಈ ಎರಡೂ ಗ್ರಹಗಳನ್ನು ಗುರುಗ್ರಹವು ದೃಷ್ಟಿಸೋದ್ರಿಂದ ಆಧ್ಯಾತ್ಮದ ಉನ್ನತಿ ಅಂದರೆ ಇದು ಪ್ರತಿಯೊಬ್ಬರಿಗೂ ಒಳ್ಳೆಯದಾಗುತ್ತೆ. ಏಕೆಂದರೆ ಇದರಿಂದ ಪ್ಯೂರಿಫಿಕೇಷನ್ ಆಗುತ್ತೆ, ಪ್ರತಿಯೊಬ್ಬರ ಉನ್ನತಿಗೆ ಇದು ಕಾರಣವಾಗುತ್ತೆ. ಮತ್ತು ಭಾರತದಲ್ಲಿ ಹೋಳಿ ಹಬ್ಬವನ್ನು ಆ ದಿನ ಆಚರಿಸಲಾಗುತ್ತೆ. ಈ ಇದರ ಒಂದು ಪ್ರಕಾರವಾಗಿ ಹೋಳಿ ಹಬ್ಬ ಅಸುರಿ ಶಕ್ತಿಗಳ, ಕೆಟ್ಟ ಶಕ್ತಿಗಳ ನಾಶ ಮಾಡುವುದರ ಮತ್ತು ಕೆಟ್ಟದಕ್ಕೆ ಸೋಲು ಎಂಬುದರ ಸಂದೇಶವನ್ನು ಸಾರುವಂತಹ ಆಚರಣೆಯು ಇದು ಆಗಿದೆ. ಈ ಈ ಹಬ್ಬವು ಪ್ಯೂರಿಫಿಕೇಷನನ್ನೇ ಸೂಚಿಸೋದ್ರಿಂದ ಇದರಿಂದ ಒಳ್ಳೆಯ ಬೆಳವಣಿಗೆ ಆಗೋದಕ್ಕೆ ಸಾಧ್ಯವಾಗುತ್ತೆ. ಈ ಒಂದು ಮಾಸದಲ್ಲಿ ಸೂರ್ಯಗ್ರಹ ಮತ್ತು ಶನಿಗ್ರಹ ಕಂಜಕ್ಷನ್ ಮೀನರಾಶಿಯಲ್ಲಿಯೂ ಆಗುತ್ತೆ. ಶನಿಗ್ರಹವು ಈ ಮಾಸದ ಕೊನೆಯಲ್ಲಿ ಮೀನರಾಶಿಗೆ ಪ್ರವೇಶಿಸೋದ್ರಿಂದ ಕೆಲವು ಬದಲಾವಣೆಗಳನ್ನು ನಾವು ಗ್ಲೋಬಲ್ ಲೆವೆಲಲ್ಲಿ ನಾವು ನೋಡಬಹುದು. ಅಂದರೆ ಯಾವುದೇ ಅಂತಾರಾಷ್ಟ್ರೀಯ ಕಾನೂನು ಆಗ್ಬೋದು, ರಾಜನೀತಿ ಆಗ್ಬೋದು, ಅಥವಾ ಗ್ಲೋಬಲ್ ಲೆವೆಲಲ್ಲಿ ಹೊಸದಾದ ವಿಷಯಗಳಿಗಾಗಿ ಏನಾದರೂ ಹೊಸ ರಚನೆ ಆಗಬಹುದು, ಇಂಥದ್ದು ನಡೆಯುತ್ತೆ. ಇಲ್ಲಿ ಕೇತು ಗ್ರಹ ಚಂದ್ರಗ್ರಹದ ಕಂಜಕ್ಷನ್ ಕೆಲವು ವಿಷಯಗಳು ಹೊರಬರುವುದಕ್ಕೆ ಕಾರಣ ಆಗುತ್ತೆ. ಅಂದರೆ ಯಾವುದೇ ಒಂದು ಹಗರಣ ಆಗಬಹುದು, ಗುಪ್ತ ವಿಷಯಗಳು ಹೊರಬರುವುದಕ್ಕೆ ಇಲ್ಲಿ ಕಾರಣ ಆಗುತ್ತೆ. ಇದರ ಒಂದು ಪ್ರಭಾವವಾಗಿ ಸಮಾಜದ ಸುಧಾರಣೆಗೆ ಕೆಲವು ಹೊಸ ವಿಷಯಗಳ ಉತ್ಪತ್ತಿಯು ಇಲ್ಲಿ ಆಗುತ್ತೆ. ಇದು ಸಡನ್ನಾಗಿ ಆಗ್ತಾ ಇರಬಹುದು, ನಿಧಾನವಾಗಿ ಇಂಥದ್ದು ಇಂತಹ ಒಂದು ಬದಲಾವಣೆಗಳಾಗುತ್ತೆ. ಏಕೆಂದರೆ ಶನಿಗ್ರಹ ಗುರುಗ್ರಹದ ರಾಶಿಯಲ್ಲಿ ಎರಡೂವರೆ ವರ್ಷಗಳ ಕಾಲ ಸಂಚರಿಸುವಾಗ ನಾವು ಜಗತ್ತಿನಲ್ಲಿ ಕೆಲವು ಬದಲಾವಣೆಗಳನ್ನು ನೋಡಬಹುದು. ಈಗಾಗಲೇ ಕೆಲವು ಜನಾಂಗೀಯ ಹೋರಾಟ ಆಗ್ಬೋದು, ಸಮಾಜದ ಜನರು ಮತ್ತು ನಾಯಕರ ನಡುವೆ ಆಗ್ತಾ ಇರುವಂತಹ ಹೋರಾಟ, ಪ್ರೊಟೆಸ್ಟ್, ಇದೆಲ್ಲವನ್ನು ನಾವು ನೋಡ್ಬೋದು. ಹೊರ ದೇಶಗಳಲ್ಲಿಯೂ ನೋಡ್ಬೋದು ಮತ್ತು ನಮ್ಮ ಸುತ್ತಮುತ್ತಲಿನ ಜನರು ಮತ್ತು ಸುತ್ತಮುತ್ತಲಿನ ದೇಶಗಳಲ್ಲಿ ನಾವು ನೋಡ್ಬೋದು. ಇಂತಹ ಪ್ರಭಾವವನ್ನು ಈ ಗ್ರಹಗಳು ಮಾಡ್ತವೆ. ಇಂಥ ವಿಷಯಗಳ ಮೇಲೆ ಹೆಚ್ಚು ಪ್ರಭಾವ ಆಗಲಿದೆ. ಈ ವಿಷಯ ಸಂಬಂಧಪಟ್ಟಂತೆ ಚಂದ್ರ ಚಂದ್ರಗ್ರಹಣದ ನಂತರ ಸೂರ್ಯಗ್ರಹಣವು ಬರೋದ್ರಿಂದ ಮತ್ತು ಸೂರ್ಯಗ್ರಹಣದ ದಿನದಂದೇ ಶನಿಗ್ರಹವು ಮೀನರಾಶಿಗೆ ಪ್ರವೇಶ ಆಗೋದ್ರಿಂದ ಮೀನರಾಶಿಯಲ್ಲಿ ಸೂರ್ಯ ಮತ್ತು ಶನಿಗ್ರಹದ ಕಂಜಕ್ಷನ್ ಆಗೋದ್ರಿಂದ ಇಲ್ಲಿ ಶನಿಗ್ರಹ ಯಾವ ರೀತಿ ಪ್ರಭಾವವನ್ನು ಜಗತ್ತಿನ ಮೇಲೆ ಮಾಡಲಿದೆ ಅನ್ನುವುದರ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಾನು ಇಂಥ ವಿಷಯಗಳ ಬಗ್ಗೆ ತಿಳಿಸ್ತೇನೆ. ಏಕೆಂದರೆ ಈ ಒಂದೇ ವಿಡಿಯೋದಲ್ಲಿ ಎಲ್ಲ ವಿಷಯಗಳನ್ನು ತಿಳಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಗ್ರಹ ಗ್ರಹಗಳ ಬದಲಾವಣೆಯು ಮತ್ತು ಗ್ರಹಗಳ ವಿಶೇಷವಾದ ಕೆಲವು ವಿಷಯಗಳನ್ನು ಸರಿಯಾದ ರೀತಿಯಲ್ಲಿ ತಿಳಿಸ್ಬೇಕಾಗತ್ತೆ. ಪ್ರತಿಯೊಬ್ಬರಲ್ಲೂ ನಾನು ಕೇಳಿಕೊಳ್ಳೋದೇನೆಂದರೆ, ನೀವು ನಿಮ್ಮನ್ನು ನೀವು ಸರಿಯಾದ ರೀತಿಯಲ್ಲಿ ತಿಳಿದು ಅಂತರ್ಶಕ್ತಿಯ ಜಾಗೃತಿಯೊಂದಿಗೆ ನೀವು ಭಗವಂತನ ಈ ವಿಶ್ವಶಕ್ತಿಯ ಧ್ಯಾನವನ್ನು ಮಾಡಿ ಅಂತಿಮವಾಗಿ ಜಗತ್ತಿಗೆ ಒಳ್ಳೆಯದಾಗಬೇಕು. ಎಲ್ಲ ಮಾನವರು ನೆಮ್ಮದಿಯಿಂದ ಇರಬೇಕಾಗತ್ತೆ. ಎಲ್ಲ ಮಾನವರು ನೆಮ್ಮದಿಯಾಗಿ ಇದ್ದಾಗ ಭಗವಂತ ನೆಮ್ಮದಿಯಲ್ಲಿ ಇರ್ತಾರೆ ಅನ್ನುವುದು ನಮ್ಮ ವೇದಶಾಸ್ತ್ರ ಪುರಾಣಗಳಿಂದ ತಿಳಿದು ಬಂದಂತಹ ವಿಷಯ ಆಗಿದೆ. ಹಾಗಾಗಿ ಪ್ರತಿಯೊಬ್ಬರಲ್ಲೂ ನಾನು ಧ್ಯಾನವನ್ನು ಮಾಡಿ ನಿಮ್ಮೊಳಗಿರುವಂತಹ ಶಕ್ತಿಯನ್ನು ನೀವು ನಂಬಿ, ನಿಮ್ಮನ್ನು ನೀವು ನಂಬಿ ಧೈರ್ಯವಾಗಿ ಇರಿ ಅನ್ನುವಂತಹ ಸಂದೇಶವನ್ನು ಪ್ರತಿ ಬಾರಿಯೂ ನಾನು ನಿಮಗೆ ತಿಳಿಸ್ತಾ ಇರ್ತೇನೆ. ನನ್ನ ಮಾತುಗಳನ್ನ ಕೇಳ್ತಾ ಇರುವಂತಹ ಪ್ರತಿಯೊಬ್ಬರಿಗೂ ಪ್ರಕೃತಿ ಮತ್ತು ವಿಶ್ವಶಕ್ತಿಯ ಅನುಗ್ರಹ ಸದಾ ನಿಮಗೆ ಇರಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಶಿವ ನಾರಾಯಣರಲ್ಲಿ ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.